ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ಸರ್ವಕಾರ್ಯ ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಯ ಸರ್ವಘ್ನಂ ಶಾಂತಯ ಅಭಿಸಿದ್ಧರ್ಥಂ ಪೂಜ್ಯ ಸರ್ವಜ್ಞ ತಸ್ಮೈ ಗಣಾಧಿಪತಿ ನಮಃ. ಪ್ರಾಣನಮೆ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಿ ಪ್ರಥಮ ಜಂಬೂದ್ವೀಪೆ ಭರತವರ್ಷ ಭರತಖಂಡ ದಕ್ಷಿಣ ಪಾರ್ಶ್ವೇ ಶಕಾಬ್ದೆ ವರ್ತಮಾನ ಚಂದ್ರಮಣೇನ ಪ್ರಭ ಸಂವತ್ಸರಣ ಮಧ್ಯೆ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಮುಕುಟಂ ವಿಶೇಷ ನವಿಷ್ಟಂ ಶುಭಜಿತ ಮಮ ಉಪಾರ ಸಮಸ್ತ ದುರಿತಕ್ಷೇತ್ರ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಪ್ರತ್ಯರ್ಥಸ್ಯ ಯಜಮಾನಸ್ಯ ವಸಂತನಾಮಧೇಯಸ್ಯ ಗೀತಾನಾಮಧೇಯಸ್ಯ ಸಹ ಕುಟುಂಬನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ಧ ಫಲಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾರ್ಥಂ ಅಷ್ಟೋತ್ತರ ಶತನಾಮ ಸಂಕಲ್ಪ್ಯ. ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ಸರ್ವಕಾರ್ಯ ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಯ ಸರ್ವಘ್ನಂ ಶಾಂತಯ ಅಭಿಸಿದ್ಧರ್ಥಂ ಪೂಜ್ಯ ಸರ್ವಜ್ಞ ತಸ್ಮೈ ಗಣಾಧಿಪತಿ ನಮಃ. ಪ್ರಾಣನಮೆ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಿ ಪ್ರಥಮ ಜಂಬೂದ್ವೀಪೆ ಭರತವರ್ಷ ಭರತಖಂಡ ದಕ್ಷಿಣ ಪಾರ್ಶ್ವೇ ಶಕಾಬ್ದೆ ವರ್ತಮಾನ ಚಂದ್ರಮಣೇನ ಪ್ರಭ ಸಂವತ್ಸರಣ ಮಧ್ಯೆ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಮುಕುಟಂ ವಿಶೇಷ ನವಿಷ್ಟಂ ಶುಭಜಿತ ಮಮ ಉಪಾರ ಸಮಸ್ತ ದುರಿತಕ್ಷೇತ್ರ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಪ್ರತ್ಯರ್ಥಸ್ಯ ಯಜಮಾನಸ್ಯ ಹೆಸರು ವಸಂತನಾಮಧೇಯಸ್ಯ ಗೀತಾನಾಮಧೇಯಸ್ಯ ಸಹ ಕುಟುಂಬನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ಧ ಫಲಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾರ್ಥಂ ಅಷ್ಟೋತ್ತರ ಶತನಾಮ ಸಂಕಲ್ಪ್ಯ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಎಲ್ಲಿಂದ ಬರ್ತಾ ಇದ್ದೀರಾ ಮೇಡಮ್?
ಕೊರಟಗೆರೆ ತಾಲೂಕು ಗೌರ್ಗನಹಳ್ಳಿಯಿಂದ ಬರ್ತಾ ಇದ್ದೀವಿ.
ಎಷ್ಟು ದಿವಸದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಒಂದು ತಿಂಗಳಿಂದ ಬರ್ತಾ ಇದ್ದೀವಿ ಮೇಡಮ್, ವಾರಕ್ಕೊಂದ್ಸಲ. ನಮಗೆ 8 ವರ್ಷದಿಂದ ಸಂತಾನ ಇಲ್ಲ ಮೇಡಮ್. ಸಂತಾನ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಆಗುತ್ತೆ ಅಂತ ನಂಬಿಕೆ.
ಸಂತಾನ ಭಾಗ್ಯಕ್ಕೋಸ್ಕರ ಬಂದಿದ್ದೀರಾ. ಗುರುಗಳೇ ನಮಸ್ತೆ.
ನಮಸ್ತೆ.
ಇವತ್ತು ಈ ಒಂದು ಸೂರ್ಯಪುರ ಗ್ರಾಮದಲ್ಲಿ ಸೂರ್ಯ ಆಂಜನೇಯ ಸ್ವಾಮಿಯ ಒಂದು ಪ್ರಧಾನ ಅರ್ಚಕರಾಗಿ ತಾವು ಸೇವೆಯನ್ನು ಮಾಡ್ತಾ ಇದ್ದೀರಾ. ಮೊದಲನೇದಾಗಿ ಈ ಒಂದು ದೇವಸ್ಥಾನದ ಪರಿಚಯವನ್ನ ಮಾಡಿಕೊಡೋದಾದ್ರೆ ಏನ್ ಹೇಳ್ತೀರಾ? ಸುಮಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದೇವರನ್ನ ನಂಬಿಕೊಂಡು ಹೇರಳವಾಗಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇನ್ನಷ್ಟು ನೊಂದಿರುವಂತಹ ಭಕ್ತಾದಿಗಳಿಗೆ, ನೊಂದಿರುವಂತಹ ಮನಸ್ಸುಗಳಿಗೆ ಈ ನಿಮ್ಮ ದೇವಸ್ಥಾನದಿಂದ ಕಷ್ಟಗಳು ಪರಿಹಾರವಾಗಿ ಅವರ ಜೀವನ ಬೆಳಗಲಿ ಎನ್ನುವಂತಹ ಒಂದು ಆಶಯ ಇಟ್ಕೊಂಡು.
ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂಥ ಏಕೈಕ ದೇವಸ್ಥಾನ. ಸೂರ್ಯಾಂಜನೇಯನ ದೇವಸ್ಥಾನ ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ಲ, ಅದು ವಿಶೇಷತೆ. ಇದು ತುಂಬ ಪುರಾತನ ಕಾಲದ ಗ್ರಾಮ ಇದು. ಈ ಪುರಾತನ ಕಾಲದ ಒಂದು ಗ್ರಾಮದಲ್ಲಿ ಒಂದು ಸಲ ಏನಾಗಿದೆ ಅಂತಂದರೆ, ಹಿಂದೆ ಒಲೆ ಒಳಗಡೆ ಹುಣಸೆ ಗಿಡ ಹುಟ್ಟಿದಾಗ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಅದು ಅಪಶಕನ ಅಂತ ಬಿಟ್ಟಂತೇಳಿ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಇದು ಒಂದು ಕಂದ.
ಮನೆ ಒಳಗಡೆ?
ಹೌದು, ಮನೆ ಒಳಗಡೆ, ಒಲೆ ಒಳಗಡೆ, ಮನೆಯಲ್ಲಿ ಒಲೆ ಒಳಗಡೆ ಹುಣಸೆ ಗಿಡ ಹುಟ್ಟಿದಾಗ ಅದು ಅಪಶಕನ ಅಂತ ಬಿಟ್ಟಂತೇಳಿ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ.
ಈಗ ಅದು ಖಾಲಿ ಮಾಡ್ಕೊಂಡು ಹೋದಾಗ ಅದು ಹುಣಸೆ ಮರ ತುಂಬ ದೊಡ್ಡದಾಗಿ ನೂರಾರು ವರ್ಷದ ಹುಣಸೆ ಮರವನ್ನು ಅದನ್ನು ಕಡಿಸಿ ಹಾಕಿದ್ದಾರೆ. ಆವಾಗ ತಗೊಂಡೋಗ್ಬೇಕಾದ್ರೂ ಕೂಡ ತುಂಬ ತೊಂದರೆಗಳಾಗಿದೆ. ತುಂಬ ಇತಿಹಾಸ ಇರತಕ್ಕಂತಹ ಒಂದು ಗ್ರಾಮ ಇದು. ಪುರಾತನ ಕಾಲದ ಐತಿಹಾಸಿಕ ಒಂದು ಪೌರಾಣಿಕ ಗ್ರಾಮ ಇದು. ಇದು ವಿಶೇಷವಾಗಿ ಏನಂತಂದರೆ ಇದೊಂದು ಕಂದಾಯ ಗ್ರಾಮ, ಇದು ರೆವಿನ್ಯೂ ವಿಲೇಜ್, ಇದು ಒಂದು ಬೇಚರಕ್ ವಿಲೇಜ್ ಇದು. ಇಲ್ಲಿ ವಿಶೇಷವಾಗಿ ಏನಂತಂದರೆ ಸೂರ್ಯಾಂಜನೇಯ ಸ್ವಾಮಿ ನೆಲೆಸಿರ್ತಕ್ಕಂತಹ ಒಂದು ಸ್ಥಳ ಹೇಗಿದೆ ಅಂತಂದರೆ 100% ವಾಸ್ತು ಇದೆ ಇಲ್ಲಿ. ನೋಡಿ, ಪೂರ್ವ ಉತ್ತರ ತಗ್ಗಾಗಿದೆ, ಪಶ್ಚಿಮ ದಕ್ಷಿಣ ಎತ್ತರವಾಗಿದೆ, ಈಶಾನ್ಯದಲ್ಲಿ ಕೆರೆ ಇದೆ, ನೈಋತ್ಯದಲ್ಲಿ ಅಂದರೆ ಕುಬೇರದ ಮೂಲೆಯಲ್ಲಿ ಗುಟ್ಟೆ ಇದೆ. ಈ ಗುಟ್ಟೆ ಮೇಲೆ ಗುಟ್ಟೆ ಗಣಪತಿ ಅಂತಕ್ಕಂಥ ದೇವಸ್ಥಾನ ಇದೆ. ಈ ಮೊದಲಿಗೆ ಇಲ್ಲಿ ಸೂರ್ಯಪುರಕ್ಕೆ ಬರ್ತಕ್ಕಂಥವ್ರು ಎಲ್ಲರೂ ಕೂಡ ಮೊದಲು ಗುಟ್ಟೆ ಗಣಪತಿ ದರ್ಶನ ಮಾಡಿಕೊಂಡು ಆಮೇಲೆ ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಈ ಸೂರ್ಯಾಂಜನೇಯ ಸ್ವಾಮಿ ದರ್ಶನಕ್ಕೆ ಬರ್ತಕ್ಕಂತಹ ಎಲ್ಲ ಭಕ್ತರಿಗೆ ವಿಶೇಷವಾಗಿ ಏನಂತಂದರೆ ಎಲ್ಲ ಭಕ್ತರು ಕೂಡ ಹಿಂದೂ ಸಮವಸ್ತ್ರದಲ್ಲಿ ಬರಬೇಕು ಅಂತ ಬಿಟ್ಟು ಅಂತೇಳಿ ಇಲ್ಲಿ ಒಂದು ಟ್ರಸ್ಟು ಕಡ್ಡಾಯ ಮಾಡಿದೆ. ಇಲ್ಲಿ ಯಾವುದೇ ಒಂದು ವಸ್ತ್ರವನ್ನು ಬೇರೆ ಪ್ಯಾಂಟ್ ಶರ್ಟ್ ಹಾಕೊಂಡ್ಬಿಟ್ಟು ಬಂದರೂ ಕೂಡ ನನ್ನ ಮಹಿಳೆಯರಾಗಲಿ ಪುರುಷರಾಗಲಿ ಅವರು ಈ ಒಂದು ಕೇಸರಿ ವಸ್ತ್ರವನ್ನು, ಕೇಸರಿ ಟವಲನ್ನು ಹಾಕೊಂಡ್ಬಿಟ್ಟು ಬರಬೇಕು ಅವರು. ಈ ಕೇಸರಿ ಟವಲ್ ಹಾಕೊಂಡ್ ಬರತಕ್ಕಂಥದ್ದು ಇಲ್ಲಿ ಕಡ್ಡಾಯ. ಇಲ್ಲಿ ಇದಾದ ಮೇಲೆ ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಬರ್ತಕ್ಕಂಥವ್ರು ಇಲ್ಲಿ ಬಂದು ಹರಕೆ ಮಾಡ್ಕೊಳ್ತಿರ್ತಾರೆ. ಹರಕೆ ಮಾಡ್ಕೊಳ್ತಕ್ಕಂಥವರು ಮೊದಲು ಅದನ್ನು ಹರಕೆ ಚೀಟಿನಲ್ಲಿ 48 ಸಲ ಸ್ವಾಮಿ ಹೆಸರನ್ನು ಬರೆದು ಅವರ ಕೋರಿಕೆಯನ್ನು ಬರೆದು ಮತ್ತು ಅವರ ಹರಕೆ ಏನು ತೀರಿಸ್ತಾರೆ ಅದನ್ನೆಲ್ಲ ಬರೆದು ಅದಕ್ಕೆ ಅರಶಿನ ಹಚ್ಬಿಟ್ಟು ಅದಕ್ಕೆ ದಕ್ಷಿಣೆ ಇಟ್ಬಿಟ್ಟು ಅವರೊಂದು 100 200 500 ಈ ಥರ ಏನಾದರೂ ಅವರ ಇಚ್ಛಾನುಸಾರ ಅವರ ಶಕ್ತ್ಯಾನುಸಾರ ಅದಕ್ಕೆ ದಕ್ಷಿಣೆಯನ್ನು ಇಟ್ಟು ಹರಕೆ ಹುಂಡಿದಲ್ಲಿ ಹಾಕ್ತಿರ್ತಾರೆ. ಹುಂಡಿನಲ್ಲಿ ಹಾಕಿ ಆಮೇಲೆ ಅಲ್ಲಿ ಎರಡು ಎಳ್ಬತ್ತಿಗಳು ಕೂಡ ನಾವು ಫ್ರೀಯಾಗಿ ಕೊಡ್ತಾರೆ. ಮತ್ತು ಇಲ್ಲಿ ಬಂದಕ್ಕಂಥ ಎಲ್ರಿಗೂ ಕೂಡ ಕೇಸರಿ ದಾರ ಫ್ರೀಯಾಗಿ ಕೊಡ್ತಾರೆ. ಆ ಎಳ್ಳುಬತ್ತಿಗಳನ್ನ ಹಚ್ಚಿ ಅವ್ರೇನು ಮಾಡ್ತಿರ್ತಾರೆ ಅಂದರೆ ಹರಿಹರೇಶ್ವರ ಅಂತ ಬಿಟ್ಟು ಅಂತೇಳಿ ಇಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಇಲ್ಲಿ ಆಶ್ರಮದಲ್ಲಿ ಪ್ರಸಾದ ಮಾಡಿಕೊಂಡು ಹೋಗಬೇಕಾದ್ರೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಯಾರೇ ಹರಕೆ ಮಾಡ್ಕೊಂಡು ಅಂತಕ್ಕಂಥವ್ರು 9 ವಾರ ಇಲ್ಲಿ ಬರ್ತಾ ಇರ್ತಾರೆ. ಸಾಮಾನ್ಯವಾಗಿ ಮಂಗಳವಾರ, ಶನಿವಾರ, ಭಾನುವಾರ ಬರ್ತಿರ್ತಾರೆ. ಈ ಮಂಗಳವಾರ, ಶನಿವಾರ ಆಂಜನೇಯನ ವಾರ, ಭಾನುವಾರ ಸೂರ್ಯನ ವಾರ. ಹೀಗಾಗಿ ಇಲ್ಲಿ ಸದಾಕಾಲ ಭಕ್ತರುಗಳು ಮಂಗಳವಾರ, ಶನಿವಾರ, ಭಾನುವಾರ ಬರ್ತಾ ಇರ್ತಾರೆ ಹೆಚ್ಚಾಗಿ. ಮಂಗಳವಾರ, ಶನಿವಾರ, ಭಾನುವಾರ ಬೆಳಗ್ಗಿಂದ ಸಂಜೆವರೆಗೂ ಕೂಡ ದೇವಸ್ಥಾನ ಬಾಗಿಲು ತೆಗೆದಿರ್ತದೆ. ಮತ್ತು ಅದು ಅಲ್ದಲ್ಲದೇ ಸರ್ಕಾರಿ ರಜದ ದಿನ ಹೆಚ್ಚಾಗಿ ಬರ್ತಿರ್ತಾರೆ. ಮತ್ತು ಹಬ್ಬಗಳು, ಹಿಂದೂ ಹಬ್ಬಗಳ ದಿನ ಹೆಚ್ಚಾಗಿ ಬರ್ತಿರ್ತಾರೆ. ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ, ಕೃತಿಕಾ ನಕ್ಷತ್ರ ಅಂದರೆ ಸೂರ್ಯ ಹುಟ್ಟಿದ ನಕ್ಷತ್ರ ಬರ್ತಿರ್ತಾರೆ. ಮತ್ತು ಮೂಲ ನಕ್ಷತ್ರ ಆಂಜನೇಯ ಹುಟ್ಟಿದ ನಕ್ಷತ್ರ ಅತಿ ಹೆಚ್ಚಿನ ಭಕ್ತರು ಬಂದಿಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ದೇವಸ್ಥಾನಕ್ಕೆ ಬರ್ತಕ್ಕಂಥದ್ದು ಏನಂತಂದರೆ ಸಾಮಾನ್ಯವಾಗಿ ಯಾವುದೇ ಭಕ್ತರುಗಳು ತಮ್ಮ ಕಷ್ಟಗಳಿಗೆ ಬರ್ತಾ ಇರ್ತಾರೆ.
ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ, ನೆಮ್ಮದಿಗೋಸ್ಕರ ಬರ್ತಾ ಇರ್ತಾರೆ. ಆ ನೆಮ್ಮದಿಯನ್ನು ಕಂಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಈ ಸೂರ್ಯಪುರ ಮಠದ ಉದ್ದೇಶ. ಹೀಗಾಗಿ ಇಲ್ಲಿ ಯಾವುದನ್ನು ಕೂಡ ನನ್ನನ್ನು ನೀವು ಪೂಜೆ ಸಾಮಾನು ತಂದಿದ್ದೀರಾ, ಏನು ತಂದಿದ್ದೀರಾ, ಏನು ಕೊಡ್ತಿರ್ತೀರಾ ಅಂತ ಬಿಟ್ಟು ಅಂತೇಳಿ ಯಾವುದನ್ನು ಕೂಡ ಈ ದೇವಸ್ಥಾನದಲ್ಲಿ ಕೇಳೋದಿಲ್ಲ. ಇಲ್ಲಿ ಸುಮಾರು ಸಾಕಷ್ಟು ವಿಶಾಲವಾದ ಜಾಗ ಇದೆ. ಇಲ್ಲಿ ಸೂರ್ಯಪುರ ಕ್ಷೇತ್ರದಲ್ಲಿ ಇಲ್ಲಿ ನವಗ್ರಹವನ, ನಕ್ಷತ್ರವನ, ರಾಶಿವನ ಎಲ್ಲ ಇದೆ. ಇಲ್ಲಿ ಏನಂತ ಅಂತಂದರೆ ಇಲ್ಲಿ ಯಾವಾಗ ಬೇಕಾದ್ರೂ ಇಲ್ಲಿ ಧ್ಯಾನ ಮಾಡೋಕ್ಕೆ ಮತ್ತು ಭಜನೆ ಮಾಡಲಿಕ್ಕೆ, ಯೋಗ ಮಾಡಲಿಕ್ಕೆ ತುಂಬ ಪ್ರಶಸ್ತವಾದ ಸ್ಥಳ ಇದು. ಇಲ್ಲಿ ವಿಶೇಷವಾಗಿ ಇನ್ನೊಂದೇನಂತ ಅಂತಂದರೆ ಇಲ್ಲಿ ಈ ಪ್ರತಿ ವರ್ಷ ರಥಸಪ್ತಮಿ ದಿವಸ, ಅಂದರೆ ಪ್ರತಿ ವರ್ಷ ಯಾವತ್ತು ರಥಸಪ್ತಮಿ ಬರುತ್ತೆ ಅವತ್ತು ಸೂರ್ಯಾಂಜನೇಯ ಸ್ವಾಮಿ ರಥೋತ್ಸವ ನಡೀತಿರ್ತದೆ. ಅದೇ ರೀತಿಯಲ್ಲಿ ಪ್ರತಿ ವರ್ಷ ಶ್ರೀರಾಮನವಮಿ ಹಬ್ಬ ಯಾವತ್ತು ಬರುತ್ತೆ ಅವತ್ತು ರಂಗನಾಥ ಸ್ವಾಮಿ ರಥೋತ್ಸವ ನಡೀತಾ ಇರ್ತದೆ. ಅಂದರೆ ಪ್ರತಿ ವರ್ಷ ಸೂರ್ಯಾಂಜನೇಯನ ಸೂರ್ಯ ಹುಟ್ಟಿದ ಹಬ್ಬದ ದಿನ.